ಬಂಧುಗಳೇ ನಮಸ್ಕಾರ. ನಾನು ರಘು ಜಾಣಗೆರೆ. ನಾನಿವತ್ತು ಕುಣಿಗಲ್ನ ಬೆಸ್ಕಾಂ ಕಚೇರಿ ಬೆಳೆದಿದ್ದೀನಿ. ಬಹುತೇಕವಾಗಿ ಸರ್ಕಾರಿ ಕಚೇರಿಗಳಲ್ಲಿ ಇರ್ತಕ್ಕಂಥ ಸಮಸ್ಯೆ ಬೆಸ್ಕಾಂ ಕಚೇರಿನಲ್ಲೂ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಕುಣಿಗಲ್ಲಂತೂ ತೀರಾ ಅದು ವಿಪರೀತಕ್ಕೆ ಹೋಗಿದೆ. ಯಾಕಂದ್ರೆ ಹಲವಾರು ಸಂದರ್ಭದಲ್ಲಿ ಬೆಸ್ಕಾಂ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿಯ ರೈತರು ಯಾವುದೋ ಒಂದು ಸಮಸ್ಯೆಗೆ ಅವರಿಗೆ ಪರಿಹಾರ ಕೇಳ್ಕೊಂಡು ಬಂದಂತ ಸಂದರ್ಭದಲ್ಲಿ ಇಲ್ಲೊಂದಷ್ಟು ಅವರಿಗೆ ಅವರು ಜನ ಕೇಳ್ಕೊಂಬರುವಂತ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕಾದಂತಹ ಸರ್ಕಾರಿ ಅಧಿಕಾರಿಗಳು ಬಹಳ ಬೇಜವಾಬ್ದಾರಿತನದಿಂದ ಮತ್ತೆ ಉಡಾಫೆಯಿಂದ ಮತ್ತೆ ದುರಹಂಕಾರದಿಂದ ಅವರು ಪದೇ ಪದೇ ವರ್ತನೆಯನ್ನ ಮಾಡ್ತಾ ಇರೋ ಕಾರಣಕ್ಕಾಗಿ ಸಾಕಷ್ಟು ಅನಾನುಕೂಲಗಳು ಇಲ್ಲಿ ಆಗ್ತಾ ಇದೆ. ಬಹಳ ಮುಖ್ಯವಾಗಿ ಇಲ್ಲೊಬ್ಬ AEE ಇದ್ದಾನೆ, ಆತ ಪುರುಷೋತ್ತಮ್ ಅಂತ. ಅವನು ಅದ್ ಯಾವ ಕೋಟಾದಲ್ಲಿ AEE engineer ಆಗಿ ಸೆಲೆಕ್ಷನ್ ಆಗಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾನೆ ಅನ್ನೋದು ನನಗೆ ಗೊತ್ತಿಲ್ಲ. ಆತನ ಹಿನ್ನೆಲೆ ನೋಡಿದ್ರೆ ಪದೇ ಪದೇ ಜನರ ಜೊತೆನಲ್ಲಿ ಆತ ನಡ್ಕೋತಾ ಇರ್ತಕ್ಕಂಥ ನಡವಳಿಕೆ ಮತ್ತೆ ರೀತಿಯನ್ನ ನೋಡಿದ್ರೆ ನಿಜಕ್ಕೂ ಆತ ಸರ್ಕಾರಿ ಅಧಿಕಾರಿಯಾಗಿ ಮುಂದುವರಿಯೋದಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯಲ್ಲಿ ಆತನ ವರ್ತನೆ ಇದೆ. ಆದ್ರೆ ದುರದೃಷ್ಟವಶಾತ್ತು ಏನ್ ಮಾಡೋದು, ನಾವು ಆಯ್ಕೆ ಮಾಡ್ಕೊಳ್ತಕ್ಕಂಥ ಜನಪ್ರತಿನಿಧಿಗಳು ಇವರ ಅಪ್ಪನಾಗಿದ್ದಾರೆ. ಈ ಪುರುಷೋತ್ತಮನ ಅಪ್ಪನಂತೆ ಇರತಕ್ಕಂಥ ಜನಪ್ರತಿನಿಧಿಗಳ ಕಾರಣಕ್ಕಾಗಿ ಪುರುಷೋತ್ತಮನಂತ ನಾಲಾಯಕು ಅಯೋಗ್ಯರು ಇವತ್ತು ಈ ತರದ ಹುದ್ದೆನಲ್ಲಿದ್ದಾರೆ. AEE ಹುದ್ದೆ ಬಹಳ ಒಂದು ತಾಲೂಕಿಗೆ ಬೆಸ್ಕಾಂ ಇಲಾಖೆಯಲ್ಲಿ ಆಗ್ತಕ್ಕಂಥ ಹೋಗ್ತಕ್ಕಂಥ ಎಲ್ಲ ವಿಚಾರಗಳನ್ನ ಸೂಪರ್ವೈಸ್ ಮಾಡ್ತಕ್ಕಂಥ ಒಂದು ಹುದ್ದೆ ಅದು ಆತ. ಆದ್ರೆ ನೀವು ಯಾವಾಗ ನೋಡಿ, ಈಗಲೂ ಕೂಡ ಸಾಕಷ್ಟು ಜನರು ಬಂದು ಕಾಯ್ತಾ ಇದ್ದಾರೆ ಕಚೇರಿಗೆ. ಯಾವ್ದೋ ಒಂದು ಸಮಸ್ಯೆಗಳು ತಗೊಂಡ್ ಬರ್ತಾರೆ, ಆ ಸಮಸ್ಯೆಗಳಿಗೆ ಸ್ಪಂಸೋರ್ ಇಲ್ಲ, ಈತ ಕಚೇರಿಗೆ ಬರಲ್ಲ, ಕಚೇರಿಗೆ ಬಂದ್ರು ಕಚೇರಿನಲ್ಲಿ ಕಾಣಿಸ್ಕೊಳ್ಳಲ್ಲ, ಅಥವಾ ಇನ್ನೆಲ್ಲೋ ಇದೀನಿ ಅಲ್ಲಿದ್ದೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಫೋನ್ ಮಾಡಿದ್ರಂತೂ ಬಹಳ ಬಹಳ ಕೇರ್ಲೆಸ್ ಆಗಿ, ಬಹಳ ಉಡಾಫೆಯಿಂದ, ಬಹಳ ದುರಹಂಕಾರದಿಂದ ಆತ ಪದೇ ಪದೇ ಮಾತಾಡ್ತಾ ಇದ್ದಾನೆ. ಇವತ್ತು ಕೂಡ ವಿಚಾರಕ್ಕೆ ಬರೋದಾದ್ರೆ ಈಗ ಇಲ್ಲಿ TCಗಳಿಗೆ ಬಹಳ ಹತ್ತಾರು ವರ್ಷಗಳಿಂದ, ಹತ್ತಾರು ವರ್ಷ ಅಂತೂ ಕಳೆದ 4-5 ವರ್ಷಗಳಿಂದ ಅಂತೂ ಬಹಳಷ್ಟು ಜನರು TCಗೆ ಅಪ್ಲೈ ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಫ್ರೀಯಾಗಿ TC ಕೊಡ್ತಾ ಇರೋ ಕಾರಣಕ್ಕಾಗಿ RR number ಮಾಡಿಸ್ಕೊಂಡು ಅದು ಬೇಕಾ ಅಂತ ಶುಲ್ಕವನ್ನ ಕಟ್ಟಿ ತಾಲೂಕಿನ ರೈತರು TCಗೆ ಅಪ್ಲೈ ಮಾಡ್ತಾ ಇದ್ದಾರೆ. ಈ ನಡುವೆ ಇವರು ಇಲ್ಲೇನ್ ಮಾಡಿದ್ದಾರೆ, ಈ ಅಯೋಗ್ಯ ಪುರುಷೋತ್ತಮ ಅಂತ ಒಬ್ಬ ನಾಲಾಯಕು ಇಂಜಿನಿಯರ್ ಇರೋ ಕಾರಣಕ್ಕಾಗಿ ಇಲ್ಲೊಂದಷ್ಟು ಜನರದು ವಿನಾಕ ಕಾರಣ ಗೊತ್ತಿಲ್ಲ, ಅವನು ತಪ್ಪು ಮಾಡಿರೋದು ಅವ್ರೀಗ ಜನ ಶುಲ್ಕ ಕಟ್ಟಿ TCಗೆ ಅಪ್ಲೈ ಮಾಡಿದಂತವ್ರದ ಫೈಲ್ಗಳನ್ನ ಮಿಸ್ ಮಾಡಿ ಅವರಿಗೆ TCಯನ್ನ ಕೊಡಿಸಬೇಕಾದಂತಹ ಜವಾಬ್ದಾರಿ ಇರ್ತಕ್ಕಂಥವ್ರು ಅವ್ರ ಫೈಲ್ಗಳನ್ನ ಮಿಸ್ ಮಾಡಿ ಇವತ್ತು ಅವರಿಗೆ ಜನರಿಗೆ ರೈತರಿಗೆ TC ಬಂದಿಲ್ಲ. ಅದರಲ್ಲಿ ನಮ್ಮದು ಒಂದು ನಮ್ಮ ತಂದೆ ಒಂದು 4-5 ವರ್ಷಗಳಿಂದ ಒಂದು ಬೋರ್ ಹಾಕಿಸಿ ಅದಕ್ಕೆ TCಗೆ ಅಪ್ಲೈ ಮಾಡಿ 25,000 ರೂಪಾಯಿ ಶುಲ್ಕ ಕಟ್ಟಿ ಇಲ್ಲಿ ಅಪ್ಲೈ ಮಾಡಿರೋದು. ಈಗ ಕಳೆದ 2-3 ವರ್ಷದಿಂದ TCಗಳನ್ನ ತರ್ತಾ ಇದ್ದಾರೆ, ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. ಆದ್ರೆ ನಮ್ TC ಬಂದಿಲ್ಲ. ನಾವು ಇರ್ಲಿ ಏನೋ ಸೀನಿಯಾರಿಟಿ ಮೇಲೆ ಮಾಡ್ತಾ ಇದ್ದಾರೆ, ಪಾಪ ಮಾಡ್ಲಿ, ಅವ್ರಿಗೆ ಕೇಳೋದ್ ಬೇಡ, ಅವ್ರಿಗೆ ನಾವೇನು ಹೋಗಿ ಅವ್ರಿಗೆ ಕೇಳ್ಕೊಳ್ಳೋದು, ಸಮಯ ಬಂದಾಗ ಅಥವಾ ಇನ್ನೊಂದು ಬಂದಾಗ ಅವ್ರು ಮಾಡ್ತಾರೆ ಅಂತ ಹೇಳಿ ಸುಮ್ಮನೆ ಇದ್ವಿ. ಆದ್ರೆ ಕೊನೆಯದಾಗಿ ಈಗ ಊರಲ್ಲಿ ಹೊಸದಾಗಿ ಇತ್ತೀಚೆಗೆ ಅಪ್ಲೈ ಮಾಡಿದಾಗೆಲ್ಲ TC ಆಗ್ತಾ ಸಂದರ್ಭದಲ್ಲಿ ನಾವು ಅದನ್ನ ಕೇಳೋದಿಕ್ಕೆ ಬಂದಾಗ ಗೊತ್ತಾಗಿದೆ ಏನಂತ ಅಂದ್ರೆ, ಈ ಇವರು ಈ ಪುರುಷೋತ್ತಮ ಮತ್ತೆ ಇವರ ಇಲ್ಲಿ ಕೆಲಸ ಮಾಡ್ತಾರೋ ಏನ್ ಮಾಡಿದ್ದಾರೆ, ಕೆಲವು ಹಲವಾರು ಜನರದ, ನೂರಾರು ಜನರದ, ತಾಲೂಕಲ್ಲಿರ್ತಕ್ಕಂಥ ನೂರಾರು ಜನರದ್ದು ಫೈಲ್ಗಳನ್ನ ಮಿಸ್ ಮಾಡಿದ್ದಾರೆ. ಅವರ ಹೆಸರುಗಳನ್ನೇ ಇವರು ಲಿಸ್ಟ್ ಅಲ್ಲಿ ಕಳಿಸಿಲ್ಲ ಮತ್ತೆ ಅದು ಪರ್ಮಿಷನ್ ತಗೊಂಡಿಲ್ಲ. ಹಾಗಾಗಿ ಈಗ ನಮ್ದು ಸೇರಿದಂಗೆ ನೂರಾರು ಜನರು, ತಾಲೂಕಿನ ನೂರಾರು ಜನರು ರೈತರಿಗೆ ಇವತ್ತು TC ಬರೋದಕ್ಕೆ ಅವಕಾಶಗಳೇ ಇಲ್ಲ. ಸೊ ಅದನ್ನ ಬಂದು ಮಾತಾಡಿ ನಾವೊಂದಷ್ಟು ಹೇಳಿದ ಮೇಲೆ ಈಗ ಅದನ್ನ TCನ ಅಪ್ರೂವಲ್ಗೆ ಕಳಿಸಿದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಕಳೆದ ಒಂದು ತಿಂಗಳಿಂದ ಇವನು ಅಪ್ರೂವಲ್ ಕಳ್ಸೋದಕ್ಕೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೋಬೇಕು ಸರ್ಕಾರಿ ಕೆಲಸಗಳು ಹೇಗೆ ನಡೀತವೆ ಅಂತ. ಒಂದು ತಿಂಗಳಿಂದ ಇವರು ಅಪ್ರೂವಲ್ಗೆ ಯಾರಿಗೆ ಸೂಪರಿಂಟೆಂಡೆಂಟ್ಗೆ ಕಳಿಸಿರೋದು, ತುಮಕೂರಲ್ಲಿರುವಂತ ಇವರ ಮೇಲಧಿಕಾರಿಗೆ. ಒಂದು ತಿಂಗಳಿಂದ ಇನ್ನ ಅಪ್ರೂವಲ್ ಬಂದಿಲ್ಲ ಅನ್ನೋ ಮಾತನ್ನೇ ಪದೇ ಪದೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಮಾತನ್ನ ಈ ಅಯೋಗ್ಯ ಯಾರು ಪುರುಷೋತ್ತಮ ಹೇಳ್ತಾ ಇರೋದು ಏನಂತ ಅಂದ್ರೆ, ನಾವು ಈಗ ಯಾರ್ಯಾರ್ದು ಮಿಸ್ಸಿಂಗ್ ಆಗಿದೆಯೋ ಮಿಸ್ಸಿಂಗ್ ಆಗಿರೋರೆಲ್ಲ ನೂರಾರು ಜನ ಬಂದ ಮೇಲೆ ಅವ್ರದನ್ನ ಕಳಿಸ್ತೀವಿ ಲಿಸ್ಟ್ ಮಾಡಿ, ಒಬ್ಬರದು ಇಬ್ಬರದು ನಾವು ಕಳ್ಸಕ್ಕಾಗಲ್ಲ ಅಂತ. ಒಬ್ಬರದು ಇಬ್ಬರದು ಕಳ್ಸೋದಕ್ಕೆ ಇವ್ರ ಅಪ್ಪನ ಮನೆ ಆಸ್ತಿ ಏನಾಗುತ್ತೆ? ಯಾರೋ ಬಂದು ಕೇಳಿದ್ರು ಇವತ್ತು ಮಿಸ್ ಆಗಿದೆ ನಮ್ದು ಅಂತ, ಅದಕ್ಕೊಂದು ಲೆಟರ್ ಮಾಡಿ ಕಳಿಸಿ ಅಲ್ಲಿಂದ ಸೂಪರಿಂಟೆಂಡೆಂಟ್ ಅದಕ್ಕೆ ಅಪ್ರೂವಲ್ ಕೊಡೋದಕ್ಕೆ ಏನ್ ಸಮಸ್ಯೆ? ಇವರು ಇದಕ್ಕಿಂತ ಮುಖ್ಯವಾದ ಕೆಲಸಗಳನ್ನ ಏನ್ ಮಾಡ್ತಾ ಏನ್ ದಬಾಕ್ತಾ ಇದ್ದಾರೆ? ಇಲ್ಲಿ ನೋಡ್ಬೋದು ನೀವು, ಹಲವಾರು ಜನರು ಸುಮ್ಮನೆ ಕೂತ್ಕೊಂಡಿರ್ತಾರೆ, ಅವ್ರಿಗೇನ್ ಕೆಲಸ ಇದೆ ಗೊತ್ತಿಲ್ಲ. ನಾನು ಬಂದಾಗಿಂದ ಬಹುತೇಕ ಸಮಯದಲ್ಲಿ ನೋಡ್ತೀನಿ ಕಂಪ್ಯೂಟರ್ ಮುಂದೆ ಸುಮ್ಮನೆ ಕೂತಿರ್ತಾರೆ. ಇವ್ರಿಗೆ ಕೆಲಸ ಕೊಡ್ಬೋದಲ್ವಾ, ಕೆಲಸ ಹಾಕ್ಬೋದಲ್ವಾ? ಇವತ್ತು ಈ ತರ ಪುರುಷೋತ್ತಮ್ ತರದ ನಾಲಾಯಕು ಮತ್ತೆ ಅದಕ್ಷ, ಎಸ್ಪೆಷಲಿ ಅದಕ್ಷ, ಇಂಥ ಅದಕ್ಷತೆ ಇರ್ತಕ್ಕಂಥ ನಾಲಾಯಕಗಳನ್ನ ಇಲ್ಲಿ ಕೆಲಸಕ್ಕೆ ಇಟ್ಕೊಂಡಿರೋ ಕಾರಣಕ್ಕಾಗಿ ಇವತ್ತು ಸಾಕಷ್ಟು ಸಮಸ್ಯೆಗಳನ್ನ ಇಲ್ಲಿ ಎದುರಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನಡುವೆ ನಾನು ಈಗಷ್ಟೇ ಆತನಿಗೆ ಫೋನ್ ಮಾಡಿ ಮಾತಾಡ್ತಾ ಇದ್ದೆ. ನಾವು ಮಾಡ್ತೀವಿ, ನಮ್ಗೆ ಇಷ್ಟ ಬಂದಾಗ ಮಾಡ್ತೀವಿ, ನಾವು ಕಳ್ಸಿದ್ದೀವಿ, ಆಗುತ್ತೆ ಬರುತ್ತೆ, ಇಷ್ಟ ಬಂದಾಗ ಆಗುತ್ತೆ ಅಂತ ತೀರಾ ಬೇಜವಾಬ್ದಾರಿ ಮಾತನ್ನ ಆತ ಹೇಳ್ತಾ ಇದ್ದಾನೆ. ನಾನು ಅದಕ್ಕೆ ಈಗ ಅವ್ರಿಗೆ ಎಸ್ಸಿಗೂ ಫೋನ್ ಮಾಡಿದ್ದೆ. ಪಾಪ ಅವರು ನಾನು ಕಳೆದ ಬಾರಿ ಮಾತಾಡಿದಾಗ ಬಹಳ ಸಭ್ಯರು ಪ್ರಾಮಾಣಿಕರು ಅನ್ನೋ ರೀತಿಯಲ್ಲಿ ಅವರು ಮಾತಾಡಿದ್ರು. ಆದ್ರೆ ನಾನು ಮಾತಾಡಿದ ಹೆಚ್ಚು ಕಡಿಮೆ 15 ದಿವಸ ಆಗಿದೆ, 15 ದಿವಸದಿಂದ ಇನ್ನೂ ಅಪ್ರೂವಲ್ ಕಳಿಸಿಲ್ಲ. ಸೊ ಇವ್ರು ಒಟ್ಟಾರೆ ಏನ್ ಮಾಡ್ತಾ ಇದ್ದಾರೆ? ಬಟ್ ರೈತರು ದಿವಸ ಈಗ ಮಳೆಗಾಲ ಮುಗಿತಾ ಬಂತು, ಇನ್ನೇನ್ ಬೇಸಿಗೆ ಬಂತು, ರೈತರು ಇವರಿಗೆ TC ಹಾಕ್ಸ್ಕೊಳ್ಳೋದಕ್ಕೆ ದಿವಸ ಬೆಳಿಗ್ಗೆ ಎದ್ದು ನಮ್ ಫೈಲ್ ಬಂತ, ನಮ್ದು ಆಯ್ತಾ, ನಮ್ದು ಅಪ್ರೂವ್ ಆಯ್ತಾ ಅಂತ ಹೇಳಿ ಎಷ್ಟು ಸಲ ಕೇಳಬೇಕು, ಎಷ್ಟು ಸಾರಿ ಅಂತ ಬರ್ಬೇಕು? ಎಲ್ಲ ನಾವೆಲ್ಲ ಗೊತ್ತಿದ್ದು ಫೈಲ್ ಏನಾಗಿದೆ, ಇನ್ನೊಂದೇನಾಗಿದೆ, ಅದ್ರ ಕತೆ ಏನಾಗಿದೆ ಅಂತ ಗೊತ್ತಿದ್ದು ಕೂಡ ನಮ್ಗೆ ಇದನ್ನ ಈ ಪ್ರೋಸೆಸ್ ಅಲ್ಲಿ ಅದನ್ನ ಮುಂದುವರಿಸಿ ಅದನ್ನ ಪಡ್ಕೊಳ್ಳೋದಕ್ಕೆ ಇಷ್ಟೆಲ್ಲ ಎಣಗಾಡ್ತಾ ಇದೀವಿ. ಬಟ್ ಏನೋ ಪ್ರೋಸೆಸ್ ಗೊತ್ತಿಲ್ಲದಿರ್ತಕ್ಕಂತ ರೈತರು ಏನ್ ಮಾಡ್ತಾರೆ? ತಾಲೂಕಿನ ರೈತರು ಇದನ್ನೆಲ್ಲ ಕೇಳ್ಬೇಕಾಗಿರೋದು ಯಾರು, ನೋಡ್ಬೇಕಾಗಿರೋದು ಯಾರು, ಸರಿಪಡಿಸ್ಬೇಕಾಗಿರೋದು ಯಾರು, ಯಾರು ಮಾಡ್ಬೇಕು ಇದೆಲ್ಲ, ಯಾರು ಸರಿಪಡಿಸ್ಬೇಕು? ಇಲ್ಲ ನಾವು ಈ ಅಧಿಕಾರಿಗಳು ಮಾಡಿದ್ದನ್ನೇ ಮಾಡಿಸ್ಕೊಂಡು ಅವ್ರು ಮಾತಾಡಿದ್ದಂಗೆ ಅವ್ರನ್ನ ಬಿಟ್ಕೊಂಡು ಅವ್ರು ಮಾಡೋ ರೀತಿನಲ್ಲೇ ಮುಂದುವರಿಬೇಕು ಅಂತ ಹೇಳಿ ಬಿಟ್ಟು ಅವ್ರ ಹತ್ರ ದಯನೀಯ ಸ್ಥಿತಿನಲ್ಲಿ ಹಣ ಮಾಡ್ಕೊಳ್ಳೋಣ, ಪುರುಷೋತ್ತಮಣ ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಲು ಕೈಯ ಹಿಡಿದು ಮಾಡ್ಕೊಂಡು ಹೋಗ್ಬೇಕಾ? ಅಥವಾ ಇಲ್ಲ ನಾವು ಓಟ್ ಹಾಕಿ ಒಂದಷ್ಟು ಜನರನ್ನ ಆಯ್ಕೆ ಮಾಡ್ಕೊಂಡಿದೀವಿ, ಅವರು ಇಂಥ ಅಯೋಗ್ಯರನ್ನ ಇಂಥ ಅಧ್ಯಕ್ಷರನ್ನ ಸರಿಯಾಗಿ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಅವ್ರದ್ದು, ಹಾಗಾಗಿ ಅವ್ರನ್ನ ಪ್ರಶ್ನೆ ಮಾಡೋಣ ಅಥವಾ ಅವ್ರನ್ನ ಕೇಳೋಣ ಅಂತ ಹೇಳಿ ಇಲ್ಲಿನ MLAಗಳನ್ನ MPಗಳನ್ನ ಕೇಳ್ಬೇಕಾ? ಅಥವಾ ಹಿಂಗೆ ದಯನೀಯ ಸ್ಥಿತಿನಲ್ಲಿ ಇಲ್ಲಿ ಬಂದು ಹೋಗ್ಬೇಕಾ? ಅಥವಾ ಸುಮ್ಮನೆ ದಿವಸ ಬೆಳಿಗ್ಗೆ ಎದ್ದು ಬರೋದು ಹೋಗೋದು ಬರೋದು ಹೋಗೋದು ಇದೇ ಕೆಲಸ ಮಾಡ್ಕೊಂಡಿರ್ಬೇಕಾ ಅನ್ನೋದು ತಾಲೂಕಿನ ಜನರು ಡಿಸೈಡ್ ಮಾಡಬೇಕು. ನನಗಂತೂ ಈ ಮನುಷ್ಯ ಯಾರಿದ್ದಾನೆ ಪುರುಷೋತ್ತಮ ನಿಜವಾಗ್ಲೂ ನಾಲಾಯಕು ಮತ್ತೆ ವೇಸ್ಟ್. ತಾಲೂಕಲ್ಲಿ ನಿಜಕ್ಕೂ ತಾಲೂಕಲ್ಲಿ ಸರ್ಕಾರಿ ಅಧಿಕಾರಿ, ಎಸ್ಪೆಷಲಿ ಸರ್ಕಾರಿ ಅಧಿಕಾರಿ ಇಷ್ಟೊಂದು ಬೇಜವಾಬ್ದಾರಿಯಿಂದ ಮತ್ತೆ ಉಡಾಫೆಯಿಂದ ಅದರ್ಶತೆಯಿಂದ ವರ್ತಿಸುವಂತ ಯಾವುದೇ ಸರ್ಕಾರಿ ಅಧಿಕಾರಿಗಳು ಯಾವುದೇ ಸರ್ಕಾರಿ ಕಚೇರಿನಲ್ಲಿ ಇರಬಾರ್ದು. ಇಲ್ಲಿ ಬಂದ್ರೆ ಜನರು ಬಂದ್ರೆ ಯಾವಾಗ್ಲೂ 24 ಗಂಟೆ ಈಗ ಎಲ್ಲಾ ಕ್ಯಾಬಿನ್ಗಳು ಬೀಗ, ಅಲ್ಲೊಂದು ಬಾತ್ರೂಮು ಬೀಗ.
ಜನಪ್ರತಿನಿಧಿಗಳು ಹಿಂಗಿದ್ರೆ ಇನ್ನೇನಾಗುತ್ತೆ ಹೇಳಿ.
ಬಹುಶಃ ಈ ತಾಲೂಕಿನ MLA ಬಹುಶಃ ಯಾವತ್ತೂ ಅವರು ಸರ್ಕಾರಿ ಕಚೇರಿಗಳಿಗೆ ಬರ್ತಾರೆ, ಬೆಸ್ಕಾಂ ಕಚೇರಿಗೆ ಬಂದಿದ್ದಾರೆ ಅಂತ ನಂಗೆ ಅನ್ಸಿಲ್ಲ. ಹಾಗೇನೆ MP ಅಂತೂ ಪಾಪ ಅವರು ಹೃದಯವಂತರು ಇಲ್ಲಿ ಕಾಲಿಡೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಬಹುಶಃ ಇವರು ಇಲ್ಲಿ ಯಾರು ಹೇಳಂಗಿಲ್ಲ, ಕೇಳಂಗಿಲ್ಲ, ಯಾರು ಇವ್ರನ್ನ ಮಾತಾಡ್ತಿಲ್ಲ. ಬಹುಶಃ ನಮ್ಮನ್ನ ಹೊರತಾಗಿ KRS ಪಕ್ಷದವರನ್ನ ಹೊರತಾಗಿ ಈ ಬೆಸ್ಕಾಂ ಇಲಾಖೆಯವರನ್ನ ಬಹುಶಃ ಪ್ರಶ್ನೆ ಮಾಡಿದವರೇ ಇಲ್ಲ ಅಂತ ಕಾಣುತ್ತೆ. ಹಾಗಾಗಿ ಇವ್ರಿಗೆ ಒಂದ್ ಸ್ವಲ್ಪ ಈಗ ಏನು ಮೆಣಸಿನಕಾಯಿ ಇಟ್ಕೊಂಡಂಗೆ ಆಗ್ತಾ ಇದೆ, ಮೆಣಸಿನಕಾಯಿ ಇಟ್ಕೊಂಡಂಗೆ ಆಗ್ತಾ ಇದೆ ಪುರುಷೋತ್ತಮ ಹೇಳಬಲ್ಲಿ. ಸಾರ್ವಜನಿಕರಾಗಿ ಯಾರೋ ಒಬ್ರು ಫೋನ್ ಮಾಡಿದಾಗ ಒಬ್ಬ ಸರ್ಕಾರಿ ಅಧಿಕಾರಿ ಯಾವ ರೀತಿಯಾಗಿ ಮಾತಾಡಬೇಕು ಅಂತಕ್ಕಂಥದ್ದು ಗೊತ್ತಿಲ್ಲ. ಬೇಕು ಫೋನ್ಗೆ ತಿರ್ಬೋಕಿಗೆ ಅವನು ಅಧಿಕಾರಿ ಆಗೋದಕ್ಕೆ ನಾಲಾಯಕ ಆತ. ಸೊ ಈ ತರದ ಪರಿಸ್ಥಿತಿ ತಾಲೂಕಲ್ಲಿದೆ. ನಾನು ಈ ಪ್ರಕರಣಕ್ಕೆ ಈಗ ನಮ್ದ ಕೈ ಬಿಟ್ಟಿರೋದು ಇವರು, ಇಷ್ಟಲ್ಲಿ ಕೈ ಬಿಟ್ಟಿರೋದು ಇವರು ನೂರಾರು ಜನರು ರೈತರು. ಇವರು ಹೊಣೆಗಾರಿಕೆ ಹೊತ್ಕೋಬೇಕು, ಇವರು ಇಲ್ಲ ಅದಕ್ಕೆ ಕಷ್ಟ ನಷ್ಟಗಳನ್ನ ಹೊರಬೇಕು ಮತ್ತು ರೈತರಾಗಿರ್ತಕ್ಕಂಥ ಅನಾನುಕೂಲಕ್ಕೆ ಅವರು ಪರಿಹಾರವನ್ನು ಕಟ್ಕೊಳ್ಬೇಕಾದ ಕೆಲಸ ಪುರುಷೋತ್ತಮ ಅಂತ ನಾಲಾಯಕರು. ಸೊ ಹಾಗಾಗಿ ನಾವು ಇದನ್ನ ಲೋಕಾಯುಕ್ತಕ್ಕೂ ಒಂದು ದೂರು ಕೊಡಬೇಕು, ಮತ್ತೆ ಅವ್ರನ್ನ SI ಯಾರಿದ್ದಾರೆ, ಸೂಪರಿಂಟೆಂಡೆಂಟ್ ಯಾರಿದ್ದಾರೆ, ಅವ್ರಿಗೂ ಕೂಡ ದೂರು ಕೊಡುವಂತ ಕೆಲಸ ಮಾಡ್ತೀವಿ. ಮಿಕ್ಕಿದ್ದು ತಾಲೂಕಿನ ಜನರು ಯಾರಾದ್ರೂ ಇದ್ದಕ್ಕೆ ನಿಮ್ಗೆ ನೀವು ಆಧಾರ್ ನಂಬರ್ ತಗೊಂಡು ಶುಲ್ಕ ಕಟ್ಟಿ TC ಬಂದಿಲ್ಲ, TC ಬಂದಿಲ್ಲ ಅಂತ ಹೇಳಿ ಕಾಯ್ತಾ ಕೂತಿದ್ರೆ ನಿಮ್ಗೆ TC ಬರಲ್ಲ. ಇಲ್ಲಿ ಬಂದು ಚೆಕ್ ಮಾಡಬೇಕು, ನಿಮ್ TC ನಿಮ್ಗೆ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಬಂದಿದ್ಯಾ, ಲಿಸ್ಟ್ ಆಗಿದ್ಯಾ ಅಂತ ಚೆಕ್ ಮಾಡ್ಕೊಂಡು ಲಿಸ್ಟ್ ಆಗಿಲ್ಲ ಅಂತ ಅಂದ್ರೆ ಇವ್ರಿಗೆ ಮಕ್ಕಳು ಚಪ್ಪಲಿ ಹೊಡೆದು ಪೊರಕೆ ತಗೊಂಡ್ಬಂದು ಪೊರಕೆಲ್ಲೋ ಚಪ್ಪಲಿಲ್ಲೋ ಹೊಡೆದು ಅಧಿಕಾರಿಗಳಿಗೆ ನಿಮ್ ಕೆಲಸ ಮಾಡಿಸ್ಕೊಳ್ಳುವಂತ ಕೆಲಸವನ್ನ ನೀವು ಮಾಡಬೇಕು. ಆ ತರದ ಕೆಲಸಕ್ಕೆ ಅಥವಾ ಹೋರಾಟಕ್ಕೆ ನಿಮ್ಗೆ ಏನಾದ್ರು KRS ಪಕ್ಷದ ಸಹಾಯ ಬೇಕು ಅಂತಂದ್ರೆ ನಾವು ನಿಮ್ ಜೊತೆಗಿರ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ, ಮತ್ತೊಮ್ಮೆ ತಾಲೂಕಿನ ಜನರು ಇಂತಹ ಎಲ್ಲ ಅವ್ಯವಸ್ಥೆಗಳನ್ನ, ದುರ್ವ್ಯವಸ್ಥೆಗಳನ್ನ, ಈ ತರದ ದುರಹಂಕಾರಿ ದುರ್ವರ್ತನೆ ತೋರುವಂತಹ ಅಧಿಕಾರಿಗಳನ್ನ ತಾಲೂಕಿಂದ ಓಡಿಸೋದಕ್ಕೆ ಒಂದು ಒಳ್ಳೆಯ ಜನಸ್ನೇಹಿ ವ್ಯವಸ್ಥೆಯನ್ನ ನಿರ್ಮಿಸೋದಕ್ಕೆ KRS ಪಕ್ಷವನ್ನು ಬೆಂಬಲಿಸಿ ಅಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.